ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ ಏನಂದರೆ ಶುಕ್ರವಾರದ ಲಾಗು. ಬೆಳಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಏನೇನು ಕೆಲಸ ಮಾಡ್ತೀನಿ ಅಂತ ನೋಡಿ. ಇವಾಗ ಕರೆಕ್ಟಾಗಿ 4 ಗಂಟೆಗೆ ಎದ್ದಿದ್ದೀನಿ. ಇವತ್ತು ಏನಕ್ಕೆ 4 ಗಂಟೆಗೆ ಎದ್ದಿದ್ದೀನಿ ಅಂದರೆ, ಬೆಳಗ್ಗೆ ಇವತ್ತು ವಾರ ಇರೋದ್ರಿಂದ ಕೆಲಸ ಎಲ್ಲ ಮಾಡ್ಕೊಬಿಡ್ಬೇಕು. ನಾನು ಹೇಳಿದ್ದೀನಲ್ಲ ಸೈಲೇಜ್ ಇಲ್ಲ ಖಾಲಿಯಾಗಿದೆ ಅಂತ. ಹಸುಗಳೆಲ್ಲ ಇದೆಲ್ಲ ತುಂಬ ಜಾಸ್ತಿ ಇದ್ದಾವೆ, ಎಲ್ಲ ಮೇಯಿಸ್ಬೇಕು. ಅದಕ್ಕೋಸ್ಕರ ಕರೆಕ್ಟಾಗಿ ಇವಾಗ 4 ಗಂಟೆ ಆಗಿದೆ, ಎದ್ದಿದ್ದೀನಿ. ಮನೆಯೆಲ್ಲ ಬೇಗ ಬೇಗ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದೆ, ಕಸ ಗುಡಿಸ್ತಾ ಇದ್ದೀನಿ. ಅಜ್ಜಿ ಮೊಮ್ಮಗಳು ಇಲ್ಲಿ ಮನ್ಸಿದ್ದೀನಿ ಮಂಚದ ಮೇಲೆ, ಅವ್ರ ಜೊತೆ ಐಶುನು ಮನ್ಗೊಳೆ ನೋಡಿ. ಸರಿ ಆಯ್ತು, ಇನ್ನೇನೆಲ್ಲ ಕಸ ಎಲ್ಲ ಕ್ಲೀನಾಗಿ ಗುಡಿಸ್ಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಾಯಿತು. ಮನೆಯೆಲ್ಲ ಒರೆಸ್ಬಿಡೋಣ ಬೇಗ ಬೇಗ ಅಂತ ಹೇಳಿ. ಮತ್ತು ಸಂಜೆ ಸಂಜೆ ಅಂದರೆ ಕೆಲಸ ಮಾಡೋಕ್ಕೆ ಆಗಲ್ಲ. ಅವಳನ್ನ ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸೋ ಅಷ್ಟರೊಳಗೆಲ್ಲ ಕೆಲಸ ಮಾಡೋಷ್ಟ್ರೊಳಗೆ 9-10 ಗಂಟೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬೇಗ ಬೆಳಗ್ಗೆ ಎದ್ದರೆ 10 ಗಂಟೆ ಅಷ್ಟರೊಳಗೆ ಎಲ್ಲ ಕೆಲಸನೂ ಮಾಡ್ಕೊಂಡ್ರೆ ಬೇಗ ಬೇಗ ಮಾಡ್ಬೋದಂತ ಅದಕ್ಕೆ 4 ಗಂಟೆಗೆ ಎದ್ದಿದ್ದೀನಿ. ಆಯ್ತು ಎಲ್ಲ ಇವಾಗ ಮನೆಯೆಲ್ಲ ಒರೆಸ್ಕೊಂಡಾಯಿತು. ಹೊರಗಡೆ ಎಲ್ಲ ನಿಮಗೆ ಗೊತ್ತಿರೋ ಥರನೇ ಹಳ್ಳಿ ಸೈಡೆಲ್ಲ ಸ್ವಲ್ಪ ಕುರಿ ಹಸುಗಳು ಇರೋದ್ರಿಂದ ಸ್ವಲ್ಪ ಮಣ್ಣು ಜಾಸ್ತಿ ಇರುತ್ತೆ, ಎಲ್ಲ ಕ್ಲೀನಾಗಿ ತೊಳಿಬೇಕು. ಅದರಲ್ಲೂ ನಮ್ಮ ಮನೆ ಹತ್ರ ಮಕ್ಕಳಿರೋದ್ರಿಂದ ನಾಯಿಗಳಿದಾವೆ ಒಂದು 3-4, ಅದರಿಂದ ತುಂಬ ಗಲೀಜಿರುತ್ತೆ, ಮಣ್ಣು ಜಾಸ್ತಿ ಇರುತ್ತೆ. ಮಳೆಗಾಲದಂತೂ ಕೇಳಲೇಬೇಡ. ಇವಾಗೆಲ್ಲ ಒಂದು ವಾರದಿಂದ ಮಳೆ ಬರ್ತಾಯಿಲ್ಲ ಅಷ್ಟೇ. ಅವಾಗೆಲ್ಲ ಮಳೆ ಬರೋದ್ರಿಂದ ತುಂಬ ಗಲೀಜಾಗ್ಬಿಟ್ಟಿತ್ತು ಮನೆ ಮುಂದೆ ಎಲ್ಲ. ನೀರಿಗೇನು ತೊಂದರೆ ಇಲ್ಲ, ಸಿಂಟೆಕ್ಸ್ ಎಲ್ಲ ಜಾಸ್ತಿ ತುಂಬ್ಕೊಂಡಿರ್ತೀವಿ ನಾವು. ಎಲ್ಲ ತೊಳೆದಾಯ್ತು, ಹೊರಗಡೆ ಎಲ್ಲ ತೊಳೆದಾಯ್ತು. ಎಲ್ಲ ಕ್ಲೀನಾಗಿ ತುಂಬ ದೊಡ್ಡದಿರೋದೇ ಎಲ್ಲ ಕ್ಲೀನಾಗಿ ತೊಳಿಬೇಕು. ಇದಕ್ಕೆ ಒಂದು ಅರ್ಧ ಗಂಟೆ ಬೇಕು ಕರೆಕ್ಟಾಗಿ. ಇವಾಗ ಎಷ್ಟು ಗಂಟೆ ಆಗಿದೆ ಅಂದರೆ 5:15 ಆಗಿದೆ. ಎಲ್ಲ ಮನೆಯೆಲ್ಲ ಕ್ಲೀನ್ ಆಯಿತು, ಎಲ್ಲ ಆಯಿತು. ಎಲ್ಲನೂ ಕ್ಲೀನಾಗಿ ಎಲ್ಲನೂ ಒರೆಸಿ ಎಲ್ಲ ಕೆಲಸನೂ ಮಾಡಿದ್ದೀನಿ. ಇವಾಗ ನೆಕ್ಸ್ಟ್ ಏನು ಮಾಡಬೇಕಂದ್ರೆ 5:30 ಆಗಿದೆಯಲ್ಲ, ಇವಾಗ ಹಾಲು ಕರಿಯೋಕೆ ಹೋಗ್ಬೇಕು. ಇವಾಗ ಬೇಗ ಬೇಗ, ಮತ್ತೆ ಲೇಟ್ ಆದರೆ ಮತ್ತೆ ಟೈಮ್ ಎಲ್ಲ ವೇಸ್ಟ್ ಆಗೋಗುತ್ತೆ. ಇವಾಗ ನೋಡಿ ಕರೆಕ್ಟಾಗಿ 5:30, ಇವಾಗ ಕರೆಕ್ಟಾಗಿ ಟೈಮು. ಎಲ್ಲ ನೋಡ್ತಾ ಇದ್ದಾರೆ. ಬೇಗ 5 ಗಂಟೆಗೆ ಹೋಗ್ಬಿಡ್ತೀನಲ್ಲ, ಹೊರಗಡೆ ಎಲ್ಲ ಕಟ್ಟಿ ಅವಕ್ಕೆಲ್ಲ ಬೂಸೆ ಎಲ್ಲ ಹಾಕಿಡ್ತೀನಲ್ಲ, ಇವಾಗ ಸರಿ ಅಂತ. ಇದೊಂದು ಮಾತ್ರ ಹಾಲು ಕೊಡಲ್ಲ ಅಷ್ಟೇ, 3 ಕೊಡುತ್ತೆ. ಇದನ್ನು ಹೊರಗಡೆ ಕಟ್ಟಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ ನನಗೆ ಹಾಲು ಕರಿಯೋಕ್ಕೆ.
ಇದನ್ನೊಂದು ಹೊರಗೆ ಕಟ್ಟೋಣ ಅಂದ್ಬಿಟ್ಟು ನೋಡಿ, ಅವಳು ಎದ್ದು ನೋಡ್ತಾವಳೆ ಚಿಕ್ಕವಳು. ಇದೇ ಫಸ್ಟ್ ಟೈಮು, 4 ವರ್ಷ ಆಯಿತು. ಅದೇ ನಮ್ಮ ಅಪ್ಪ ಇರುವಾಗ ಹಸುಗಳಿತ್ತು, ಅದ್ರ ಮಧ್ಯೆ ಗ್ಯಾಪ್ ಆಯಿತು ಒಂದು 6-7 ವರ್ಷ. ಆವಾಗ ಮತ್ತೆ ಸಾಕಿರಲಿಲ್ಲ. ಇವಾಗ 4 ವರ್ಷದಲ್ಲಿ ಇವರಿಬ್ಬರೇ ಹೆಣ್ಗರುಗಳು, ಎರಡೇ ಇರೋದು. ಹೊರಗಡೆ ಕಟ್ತೆ, ಇವಾಗ ಹಾಲು ಕರೀತಾ ಇದ್ದೀನಿ. ಆಯಿತು, ಬೆಳಗ್ಗೆ 6 ಗಂಟೆ, 6 ಗಂಟೆಗೆ ಇಷ್ಟು ಬೆಳಕು ಬಂದಿರುತ್ತೆ. ಇವಾಗ ಸ್ವಲ್ಪ ಬೇಗ ಬೆಳಕು ಬರುತ್ತೆ ಜಾಸ್ತಿ. ಒಂದ್ಸರಿ ಕರೆಂಟ್ ಇಲ್ಲ ಅಂದರೆ ಜನ್ರೇಟ್ರಲ್ಲಿ ಕರಿತೀನಿ, ಕರೆಂಟ್ ಇರುವಾಗ ಮಿಷಿನಲ್ಲೇ ಕರಿತೀನಿ ಮಾಮೂಲಿ. ಹಾಲೆಲ್ಲ ಕರೆದಾಯ್ತು. ಇವಾಗ ತುಂಬ ಗಲೀಜಿರುತ್ತೆ ಕೊಟ್ಟಿಗೆ, ಡೈಲಿ ತೊಳಿಲೇಬೇಕು. ತೊಳೆದಿಲ್ಲ ಅಂದರೆ ಹಸುಗಳಿಗೆ ಮತ್ತೆ ಸುಮ್ಮನೆ ಅವಕ್ಕೆ ಸ್ವಲ್ಪ ಹುಷಾರು ತಪ್ಪೋಗೋದು ಜಾಸ್ತಿ, ಇಲ್ಲಾಂದರೆ ಜ್ವರ ಬರ್ಬೋದು. ಅದೇ ಸಗಣಿ ಮೇಲೆ ಮತ್ತೆ ಮಲಗಿದ್ರೆ, ನೀರೆಲ್ಲ ಜಾಸ್ತಿ ಗಲೀಜಿದ್ರೆ, ಮತ್ತು ಕ್ಲೀನಾಗಿದ್ದರೆ ಆ ಥರ ಏನಿಲ್ಲ, ಕೆಚ್ಚಲು ಬಾವು ಆಗೋದು ಜಾಸ್ತಿ ಆಗುತ್ತೆ. ಕ್ಯಾನು ಅಷ್ಟೇ ಡೈಲಿ ತೊಳೆದಿಡಬೇಕು ನೀಟಾಗಿ, ಅವಾಗೇನು ಸ್ಮೆಲ್ ಇರಲ್ಲ, ಚೆನ್ನಾಗಿರುತ್ತೆ. ಅಂದರೆ ಏನು ಕೊಟ್ಟಿಗೆ ತೊಳೆಯೋಕೆ ಏನು ಕಷ್ಟ ಅಂದರೆ ಸ್ವಲ್ಪ ದೊಡ್ಡದಿದೆ ಅಲ್ವಾ, ಅದೇ ಸಿಂಟ್ಯಾಕ್ಸಿಂದ ಪೈಪ್ ಹಾಕೊಂಡಿರ್ತೀನಿ ನಾನು. ಅಲ್ಲಿ ಬಕೆಟಲ್ಲಿ ತಗೊಬಂದು ತಗೊಬಂದು ತೊಳಿಬೇಕು. ನಮ್ಮಮ್ಮ ಹೇಳೈತೆ ಒಂದು ಸಿಂಟ್ಯಾಕ್ಸ ಪಕ್ಕನೇ ಇಟ್ಕೊಬಿಡೋಣ ಅಂತ. ಆಯಿತು, ಕೊಟ್ಟಿಗೆಲ್ಲ ತೊಳೆದಾಯ್ತು. ಎಷ್ಟು ಚೆನ್ನಾಗಿ ಸೂರ್ಯ ಪಳಪಳ ಅಂತ ಎಷ್ಟು ಚೆನ್ನಾಗಿ ಹೊಳಿತಿದ್ದಾನೆ ನೋಡಿ. ಆಯಿತು, ಎಷ್ಟು ನೀಟಾಗಿ ತೊಳೆದಿದ್ದೀನಿ ನೋಡಿ ಕೊಟ್ಟಿಗೆ ಎಲ್ಲನೂ. ಕರೆಕ್ಟಾಗಿ ಇಷ್ಟು ಗಂಟೆಗೆ ಇಷ್ಟು ಕೆಲಸ ಮುಗಿದ್ಬಿಡ್ಬೇಕು, 6:30 6:45ಗೆ. ಆಮೇಲೆ ಎಮ್ಮೆ ಇದೆ, ಒಂದು ಎಮ್ಮೆ ಸಾಕೊಂಡಿದ್ದೀವಿ ನಾವು. ಅದನ್ನು ಹಾಲು ಕರಿಯೋಕೆ ಹೋಗ್ತೀವಿ. ನಮಗೆ ಬೇಕೇ ಬೇಕು ಹಾಲು, ಎಮ್ಮೆ ಹಾಲು ಇರಲೇಬೇಕು. ಹಸು ಸ್ವಲ್ಪ ಹೀಟ್ ಜಾಸ್ತಿ, ಎಲ್ಲ ಹಾಲು ಕರೆದಾಯ್ತು ಎಮ್ಮೆ ಹಾಲೆಲ್ಲನೂ. ನೆಕ್ಸ್ಟು ಇವತ್ತು ಜಾಸ್ತಿ ಕೆಲಸ ಇತ್ತಲ್ಲ, ನಮ್ಮಮ್ಮನೇ ಹೇಳಿದ್ರು ಹಾಗಲಕಾಯಿ ಪಲ್ಯ ಮಾಡ್ತಾಯಿರ್ತೀನಿ ನಾನು, ನೀನು ಕೆಲಸ ಮಾಡು ಅಂತ. ಪಾಪ ಮಾಡಿಟ್ಟಿದ್ರು. ನಾನು ಬಂದು ಬೇಗ ಚಪಾತಿ ಹಿಟ್ಟೆಲ್ಲ ಕಲಸಿ ಅವಳಿಗೆ 7:45 ಅಷ್ಟರೊಳಗೆಲ್ಲ ತಿಂಡಿ ಎಲ್ಲ ತಿನ್ನಿಸಿ ಬಾಕ್ಸಿಗೆಲ್ಲ ಹಾಕ್ಬಿಡ್ಬೇಕು. ಪಟ ಪಟ ಅಂತ ಮಾಡಬೇಕಿಲ್ಲ ಅಂದರೆ ನನಗೆ ಕಷ್ಟ ಆಗುತ್ತೆ. ಟೈಮ್ ಆದರೆ ಬಸ್ ಬೇರೆ ಬಂದ್ಬಿಟ್ಟಿರುತ್ತೆ. ಆಯಿತು, ಚಪಾತಿ ಮಾಡಿ ಅವಳಿಗೆ ಕೊಟ್ಟಿದ್ದೀನಿ. ನಮ್ಮಮ್ಮ ನಮಗೆ ಬೇಕಾದರೆ ರೊಟ್ಟಿ ಮಾಡ್ಕೊಳ್ಳೋಣ ನಾವು, ಅವಳಿಗೆ ಎಷ್ಟು ಬೇಕಷ್ಟು ಚಪಾತಿ ಮಾಡು ಅಂತ ಹೇಳಿದ್ರು. ಎಷ್ಟು ಹಿಂಸೆ ಮಾಡ್ತಾಳೆ ನನ್ನ ಮಗಳಂದರೆ, ಯಾವುದ್ರಲ್ಲಿ ಹಿಂಸೆ ಮಾಡಲ್ಲ. ಹೋಮ್ವರ್ಕ್ ಬರೆಯೋದಾಗಲಿ ಓದೋದಾಗಲಿ ಅದರಲ್ಲೆಲ್ಲ ತುಂಬ ಹಿಂಸೆ ಕೊಡಲ್ಲ. ಊಟ ಮಾಡೋದ್ರಲ್ಲಿ ಮಾತ್ರ ಊಟ ಅಂದರೆ ಅವಳಿಗೆ ಇಷ್ಟನೇ ಇಲ್ಲ, ಹಿಂಸೆ ಮಾಡಬೇಕು. ಅದು ಸ್ಕೂಲಿಗೆ ಹೋಗೋಗಂತೂ ತುಂಬಾ ಕಷ್ಟ. ಮಾಮೂಲಿ ರಜೆ ಇರುವಾಗಲೆಲ್ಲ ಆ ಥರ ಏನು ಮಾಡಲ್ಲ, 10 ಗಂಟೆಗಾದರೆ ಅಡ್ಜಸ್ಟ್ ಮಾಡ್ಕೊ ತಿಂತಾಳೆ. ಇವಾಗ 7:30 7:45ಗೆ ತಿನ್ನಬೇಕು. ಚಪಾತಿನ ಹಂಗೆ ಪಲ್ಯದಲ್ಲಿ ತಿಂತಾಯಿಲ್ಲ, ಹಂಗೆ ಸುತ್ಕೊಂಬಿಟ್ಟು ಹಂಗೆ ಅಕ್ಕ ಅಕ್ಕ ತಿಂತಾಯಿದ್ದಾಳೆ. ಅವಳಿಗೆ ಹಿಂಸೆ, ಹಾಲು ಕುಡಿಯೋದು, ತಿಂಡಿ ಮಾಡೋದು ಅದೆಲ್ಲ ತುಂಬ ಹಿಂಸೆ ಅವಳಿಗೆ. ಜಡೆ ಬಾಚ್ಬೇಕು ಅವಳಿಗೆ, 2 ಜಡೆನೇ ಹಾಕಿ ಕಳಿಸ್ಬೇಕು ಯಾವಾಗಲೂ. ಹಂಗೆ ಎಳಿಬೇಡಮ್ಮ, ಹಿಂಗೆ ಬಾಚಮ್ಮ, ಹಂಗೆ ಬಾಚಮ್ಮ, ನೆಟ್ಟಗೆ ಒಂದು ಕಡೆ ಕೂತ್ಕೊಳಲ್ಲ ಅವಳು. ಅವನೆಲ್ಲ ಅವ್ರ ತಮ್ಮ ಎಲ್ಲ ರೆಡಿಯಾಗಿ ಬಂದಿರ್ತಾನೆ, ಇವಳು ಇನ್ನೂ ಡೈಲಿ ಅವನೇ ಫಸ್ಟ್ ರೆಡಿಯಾಗೋದು. ಯಾವಾಗಲೂ ಲೇಟ್ ಲೇಟ್ ಮಾಡ್ತಾಳೆ ಇವಳೇನೆ. ಹಾಲು ಕುಡಿಯೋದ್ರಲ್ಲಿ, ತಿಂಡಿ ತಿನ್ನೋದ್ರಲ್ಲಿ ಅವನು ಎಷ್ಟು ಬೇಗ ಪಟ ಪಟ ಅಂತ ತಿನ್ಕೊಬಿಡ್ತಾನೆ. ಬಂದು ಕರಿತಾ ಇರ್ತಾನೆ, ಬಾರೆ ಅಕ್ಕ ಆಗಿಲ್ವೇನೆ ನಿಂದು ಇನ್ನೂ ಅಂತ. ಎಲ್ಲ ತಲೆಲ್ಲ ಬಾಚಾಯಿತು, ತಿಂಡಿನ ತಿನ್ಕೊಂಡ್ಲು. ಇವಾಗ ನೆಕ್ಸ್ಟ್ ಟೈಮ್ ಆಯಿತು.
ಬಾಯ್. ಸ್ನಾನ ಎಲ್ಲ ಆಯಿತು. ಇವಾಗ ದೇವ್ರ ಪಾತ್ರೆ ತೊಳ್ಕೊಬೇಕು, ಪೂಜೆ ಮಾಡಬೇಕು. ಟೈಮ್ ಆಗಿದೆ 10 ಗಂಟೆ ಹತ್ತತ್ರ.
ಎಲ್ಲ ಆಯಿತು. ಇವಾಗ ಅವಳನ್ನ ಸ್ಕೂಲಿಗೆಲ್ಲ ಕಳಿಸ್ದೆ, ನಾನು ಸ್ನಾನ ಎಲ್ಲ ಮಾಡ್ಕೊಂಡೆ, ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು ಬೇಗ ಬೇಗ ಪೂಜೆ ಮಾಡ್ಬೇಕು ಇವಾಗ. ಆಮೇಲೆ ನಾವು ನೆಕ್ಸ್ಟ್ ತಿಂಡಿ ತಿಂದ್ಬಿಟ್ಟು ಮಾಮೂಲಿ ಕೆಲ್ಸಕ್ಕೆ ಮಾಡೋಕ್ಕೆ ಹೋಗ್ತಾ ಇರಬೇಕು. ಚಿಕ್ಕ ದೇವ್ರ ಮನೆ, ದೀಪ ಎಲ್ಲ ಹಚ್ತಾಯಿತು. ನಾನು ಹೇಳಿದ್ನೆಲ್ಲ ರೊಟ್ಟಿ ಮಾಡಿತ್ತು ಅಮ್ಮ.
ಟೈಮಲ್ಲೇ 12:30 ಆಗೈತೆ ಇವತ್ತು. ಎಲ್ಲ ಕೆಲಸ ಮಾಡಿ ಬರೋ ಅಷ್ಟರೊಳಗೆ ಇಷ್ಟೊತ್ತಾಯಿತು. ನೋಡಿ, ಹಸು ಮೇಯ್ಸೋಕೆ ಬಂದಿದ್ದೀನಿ ಇವತ್ತು. ಹೇಳಿದ್ನಲ್ಲ ಶೈಲೇಜ್ ಎಲ್ಲ ಖಾಲಿಯಾಗಿದೆ ಅಂತ, ಏನು ಮಾಡೋದು, ಮೇಯಿಸ್ಬೇಕು. ಬಿಸಿಲು ಬೇರೆ ಜಾಸ್ತಿ ಇವಾಗ, ಏನೋ ಮೇಯ್ತಾ ಇದ್ದಾವೆ. ತಿಂಡಿ ಎಲ್ಲ ಮಾಡ್ಕೊ ಬಂದಿದ್ದೀನಿ ಇವತ್ತು. ನೆರಳಲ್ಲಿ ಚೆನ್ನಾಗಿ ಮೇಯ್ತವೆ ಹಸುಗಳು, ತೆಂಗಿನ ಮರದ ನೆರಳಿದೆಯಲ್ಲ. ಎಲ್ಲ ಹಸುಗಳು ಮೇಯ್ತಿದ್ದಾವೆ ನೋಡಿ ನಮ್ಮ ರೈಲ್ವೆ ಟ್ರ್ಯಾಕ್ ಹತ್ರ. ಇಲ್ಲಿ ಅಪ್ಪಲ್ಲಿ ಮೇಯ್ತಾ ಇದ್ದಾವೆ. ಸುಮ್ಮನೆ ಮೇಯ್ತಾ ಇದ್ದಾವೆ ಪಾಪ.
ಏನದು?
ಈ ಲೇಪರ್ ಕಟ್ಟಿ ಅಲ್ಲಿ ಲೇಪರ್ ಕಟ್ಟಿ ಬದಿ ಬದಿಗೆಲ್ಲ ಹಾಕಿಲ್ಲಲ್ಲ.
3, 2, 1.
ಎಷ್ಟು ಇದಾವಲ್ಲ. ಏನು ಬೇಡ, ಇದು ನಿಮ್ಮ ಅವ್ರ ಮಣ್ಣು ಹೋದ್ರೆ ಈಗ ಒತ್ತಿರಲ್ಲ, ಒಂದು ಹೊತ್ತಿ ತೊಟ್ಟಿ ಕಟ್ಕೊಂಡು ಸುಮ್ಮನೆ
ಅದೇನು ಕತ್ಕನ್ ನೇತಾಕೊಂಡಿದೆ ಸರ?
ಬಿಟ್ಟೈತ್ ಬಿಟ್ಟೈತಿ.
ಸರ ಅಲ್ಲ.
ಹಾಂ.
ಊಟ ಹೋಗಿ ನಮ್ಮ ಇಟ್ಟಿಗೆ ಇಳ್ಕೊಬತ್ತು.
ಬೀಗದ್ಕಿ.
ಹಾಂ, ಕೈ ಯಾವ್ದೋ ಒಳ್ಳೆ ಅಯ್ಯೋ ಅವತ್ತು ಇದೇನೋ ಪರ ಚೆನ್ನಾಗಿರತೈತಿ ಹುಡ್ಗ. ಯಾವ್ದು ಯಾವ್ದೋ ಅನ್ಬಿಡ್ತ ಇವ್ರು ರಾಮಚಂದ್ರ ಕುಟ್ಟೇನೆ.
ಏ, ಇವನ್ ಇದ್ರೇನು ಯಾವಲ್ಲ. ಅವನು ಬಸನಳ್ಳಿ ಎಣ್ಣೆನೆ ಅವನು.
ಯವ್ವೇ, ಕುಡ್ದು ಬಿಟ್ಟಾನೆ ಏ ಅಂತ ಹಂಚಿನ ಕಾಕ.
ಕಣ್ ಕೆಂಪ್,
ಅಯ್ಯೋ, ಹೋಗ್ ಹೋಗು ನಾವು.
ಕಣ್ ಕೆಂಪಗಾಯಿರವ ಅವನು.
ಹ್ಞೂ.
ಅಯ್ಯೋಪ್ಪ.
ಆಮ್ಲೆಟ್ ಇಲ್ಲ ಅಂತ ಬಂದ ಇವನ್, ಏನೂ ಇಲ್ಲ ಅವನು.
ಹ್ಞೂ.
ಬೀಡಿ ಪಾಡಿ.
ನನಗೇನಕ್ಕ ಅಲಾ ಬತ್ತಿನ ಅಂತ ಎಲ್ಲಿ ಹೇಳಕ್ಕ, ಅವ್ರಿಗೆ ಹೇಳಕ್ಕ ಸಾವ್ಕಾರ್ರಿಗೆ.
ಈಗ ಲಾಸ್ಟ್ 6 ಗಂಟೆ
ಬೈಕ್ ನಿಲ್ಸಿರ್ತಿಲ್ಲಿ.
ಕೆಟ್ಟೋಯ್ತಂತ ಏನೋ ಆಯ್ತಂತ ಸರ್ ಮಾಡ್ಸಬರಕ್ ಹೋಯ್ತಂತ ಪಾಪ.
ಪಂಚರ್ ಆಯ್ತು.
ಅವ್ನು ಕೊಡ ಇಲ್ಲಿ ಭೀಮು ನೋಡೋಣ, ಬೆಳಗ್ಗೆ ತರಿಸ್ತೀಯ ಅಂತೀನಿ.
ಅಬ್ಬ, ಇವಾಗ ವಿಡಿಯೋ ಮಾಡು.
ಐತಲ್ಲ ನಿಂತಲಯ್ಯ.
ಇಲ್ಲ,
ಬೆಳಗ್ಗೆ ಇಷ್ಟ.
ನೀನೇ ಮಾಡ್ಕೊಡು ಫೋನಲ್ಲಿ.
ನೋಡಿ ಏನಂತಾನ, ಕೋತಿ ನನ್ನ ಮಗ. ಕೋತಿ ನಂಗೆ ಆಡ್ತಾನ, ಅತ್ತ ಕುಂತ ಅವನಿಗೆ.
ನಂಬರ್ ತಾಡ್ರಿ.
ಇವನು ಎಲ್ಲಾರ ನಿಂತಾಗ ಒಂದ್ಸತಿ ಕರ್ಕೊ ಬರ್ಬೇಡ.
ಆಯಿತು, ಇನ್ನೇನೆಲ್ಲ ಕೆಲಸನ ಆಯಿತು. ಅಲ್ಲಿಂದ ಹಸು ಹೊಡ್ಕೊಬಂದು ಮಾಮೂಲಿ ಮತ್ತೆ ಹಾಲು ಕರಿಬೇಕು. 5:45ಗೆ ಹಿಡ್ಕೊಬರ್ಬೇಕು. ಹಿಡ್ಕೊಬಿಟ್ಟು ಬೂಸೆ ಎಲ್ಲ ಇಟ್ಟು ಹಾಲು ಕರಿಯೋ ಅಷ್ಟ್ರೊಳಗೆ ಅಷ್ಟು ಟೈಮ್ ಆಗೋಗುತ್ತೆ. ಇಲ್ಲಾಂದರೆ ಮತ್ತೆ ಹಾಲಿನ ಗಾಡಿ ಬಂದ್ಬಿಡುತ್ತೆ ಬೇಗ. ಒಂದೊಂದು ಸರಿ 6:30, 6:45ಗೆ ಬರುತ್ತೆ. ಅದಕ್ಕೋಸ್ಕರನೇ ಬೇಗ ಬೇಗ ಹಾಲು ಕರ್ಕೊಳೋಣ ಅಂದ್ಬಿಟ್ಟು ಹಾಲು ಕರ್ಕೊತಾ ಇದ್ದೀನಿ. ಒಂದು ದಿವಸ ಬೇಗನೆ ಬಂದ್ಬಿಟ್ಟಿರ್ತಾರೆ, ನಿಂತಿರ್ತಾರೆ ಪಾಪ ಅವರು ಒಂದೊಂದು ಐದೈದು ನಿಮಿಷ.
ಇಲ್ಲಿ ನೋಡಿಲಿ. ಅಯ್ಯೋ, ಮಣ್ಣು ಬಿಟ್ಟಿತ್ತೆ. ಇಲ್ಲಿ ನೋಡಿಲಿ, ಇದೋಗಿತ್ತೆ ದೊಡ್ಡಮ್ಮ, ಇದೋಗಿರೋದಕ್ಕೆ ಕಡ್ಕತ್ತವನೆ ದೊಡ್ಡಮ್ಮ, ಇದೋಗಿರೋದಕ್ಕೆ. ಇಲ್ಲಿ ನೋಡಿ, ಇದೋಗಿರೋದಕ್ಕೆ. ನಿಂತು ನೀನ್ ಕೆರ್ಕೊಳಕ್ ಬದಲು ಅದ್ರ ತಲೆ ಕಡ್ದು ಬಿಡ್ತೀನಿ ಸುಮ್ಮನೆ.
ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದಾರೆ, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.